ANMR ನ್ಯೂಸ್ಗೆ ಸ್ವಾಗತ. ಎಸ್.ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಾರಾಯಣಸ್ವಾಮಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಎಸ್.ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಾರಾಯಣಸ್ವಾಮಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಎಸ್.ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾಜಿ ಶಾಸಕ ಡಾಕ್ಟರ್ NC Sudhakar ಬೆಂಬಲಿತ ಸದಸ್ಯರಾದ ಹೆಸಗಲಹಳ್ಳಿಯ ವೆಂಕಟರಮಣಪ್ಪನವರು ಈ ಹಿಂದೆ ಆಯ್ಕೆ ಮಾಡಿದ್ದರು. ಅವರು ಆಯ್ಕೆ ಮಾಡುವಾಗ ಮುಖಂಡರ ಮತ್ತು ಸದಸ್ಯರ ಒಡಂಬಡಿಕೆಯಂತೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಕಳೆದ ತಿಂಗಳು ಸೂಚಿಸಿದ್ದು, ಅವರು ರಾಜೀನಾಮೆಗೆ ಹಿಂದೇಟು ಹಾಕಿದ ಹಿನ್ನೆಲೆಯಲ್ಲಿ ಸ್ವಪಕ್ಷದ ಸದಸ್ಯರೇ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ತೀರ್ಮಾನಿಸಿದ್ದರು. ಅದರಂತೆ ಮಾಜಿ ಶಾಸಕರ ಬೆಂಬಲಿತ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲರೂ ಸಂಬಂಧಪಟ್ಟ ಚುನಾವಣಾಧಿಕಾರಿಯಾದ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ದೂರು ಸಲ್ಲಿಸಿ ಅಧ್ಯಕ್ಷರು ಸರಿಯಾಗಿ ಸಭೆಗಳು ನಡೆಸುತ್ತಿಲ್ಲ, ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂದು ಆರೋಪಿಸಿ ಅವರ ವಿರುದ್ಧ ಅವಿಶ್ವಾಸ ಮಂಡನೆ ನಿರ್ಣಯಕ್ಕೆ ಸಹಿ ಸಹ ಹಾಕಿದ್ದರು. ಅದರಂತೆ ಚಿಕ್ಕಬಳ್ಳಾಪುರ ಉಪವಿಭಾಗಾಧಿಕಾರಿ ಶಿವಸ್ವಾಮಿ ಅಧ್ಯಕ್ಷತೆಯಲ್ಲಿ ಜನವರಿ 10ರಂದು ನಡೆದ ಅವಿಶ್ವಾಸ ಗೊತ್ತುವಳಿಯಲ್ಲಿ ಒಟ್ಟು 15 ಮಂದಿ ಸದಸ್ಯರ ಪೈಕಿ 12 ಮಂದಿ ಸದಸ್ಯರು ಪಾಲ್ಗೊಂಡು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸುವಲ್ಲಿ ಯಶಸ್ವಿ ಸಹ ಆಗಿದ್ದರು. ಅವಿಶ್ವಾಸ ನಿರ್ಣಯ ನಂತರ ಅಧ್ಯಕ್ಷರ ಚುನಾವಣೆಯನ್ನು ಇಂದು ನಿಗದಿಪಡಿಸಿದ್ದು, ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಾರಾಯಣಸ್ವಾಮಿ ಎಂಬುವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ನಾಮಪತ್ರ ಕ್ರಮಬದ್ಧವಾಗಿದ್ದು ಏಕಮಾತ್ರ ನಾಮಪತ್ರ ಬಂದಿದ್ದ ಹಿನ್ನೆಲೆಯಲ್ಲಿ ಅವರ ಆಯ್ಕೆಯನ್ನು ಚುನಾವಣಾಧಿಕಾರಿಯಾದ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಟ್ಲಹಳ್ಳಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ, ಮುಖಂಡ ರಘುನಾಥ್ ರೆಡ್ಡಿ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ANMR ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿದೆ ಅಂತ ಪರಿಶೀಲಿಸಲಾಗಿ ಯಾವುದೇ ಇನ್ನೂ ಬೇರೆ ಯಾರೂ ಅರ್ಜಿ ಸಲ್ಲಿಸದೇ ಇರೋದ್ರಿಂದ ಅವರು ಒಂದೇ ಒಂದು ಅರ್ಜಿಯನ್ನು ನಾಮಪತ್ರವನ್ನು ಸಲ್ಲಿಸಿರುವ ಕಾರಣ ಮತ್ತು ಯಾವುದೇ ರೀತಿಯಲ್ಲಿ ಅರ್ಜಿಯಲ್ಲಿ ಲೋಪ ಕ್ರಮಬದ್ಧವಾಗಿರೋ ಇದೆ ಅಂತ ಮನವರಿಕೆ ಮಾಡಿಕೊಂಡ ನಂತರ ಅವರನ್ನು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಸರ್ವಾನುಮತದಿಂದ ಈ ಒಂದು ಅವಧಿಗೆ ಅಧ್ಯಕ್ಷರನ್ನಾಗಿ ಸಾಮಾನ್ಯ ಅಭ್ಯರ್ಥಿಯಾಗಿ ಅವಿರೋಧವಾಗಿ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಿಸಲಾಯಿತು. ಉಪಾಧ್ಯಕ್ಷರಿಲ್ಲ, ಅಧ್ಯಕ್ಷರ ಸ್ಥಾನ ಇದ್ದಿದ್ದು ಒಟ್ಟು 15 ಜನ ಮೆಂಬರ್ಸ್ ಇದ್ದರು, ಸದಸ್ಯರಿದ್ದರು.
ಅಧ್ಯಕ್ಷರ ಸ್ಥಾನಕ್ಕೆ ಮಾತ್ರ.
ಅದರಲ್ಲಿ 3 ಜನ ಗೈರುಹಾಜರಾಗಿದ್ದಾರೆ, 12 ಜನ ಹಾಜರಾತಿಯಲ್ಲಿರ್ತಾರೆ. ಹಾಗೆ ಹೇಳಿ.
ಅಲ್ಲೇ ಅಲ್ಲೇ ಇರೋಣ, ಅಲ್ಲೇ ಇರೋಣ, ಬಿಡೋಣ, ಹೇಳೋಣ, ಮಾತಾಡೋಣ.
ನನ್ನ ವಿರೋಧ.
గెలిపించిండారు. ఏం సమస్య ఉంది మా నంబర్లంతా నువ్వే ఉండాలని విరోధంగా అవిరోధంగా ఉండాలని చెప్పిండారు. కానీ మాకు 2 సంవత్సరం ఇస్తామని చెప్పిండ్రి. అభివృద్ధి చేయాల,
ಪಂಚಾಯತಿನ ಅಭಿವೃದ್ಧಿ చేస్తాం, ಪಂಚಾಯತಿನ
అందరూ ఒగ్గట్టుగా వండుకొని మా నంబర్లు అందరూ ఒగ్గట్టుగా వండుకొని ఏ పనులు చేస్తామో అభివృద్ధి పనులు.
ಅವಧಿಗೆ ನಾವು ಇಬ್ಬರನ್ನ ಇಬ್ರು ಕೇಳಿದ್ರು. ಇಬ್ಬರಲ್ಲಿ ಒಬ್ಬರು ವೆಂಕಟರಮಣಪ್ಪ ಅಂತ, ಅವರು ಇಲ್ಲಿವರೆಗೂ ಮೊನ್ನೆ ಎಲೆಕ್ಷನ್ ಇದ್ದಾಗ ತೊಂದರೆ ಆಗಿ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಈಗ ನಾರಾಯಣ ಸ್ವಾಮಿ ಅನ್ನೋರಿಗೆ ಮಾತು ಕೊಟ್ಟಿದ್ವಿ. ಅದ್ರ ಪ್ರಕಾರ ಇವಾಗ ಮಿಕ್ಕಿದ್ದ ಪೀರಿಯಡ್ಗೆ ಅವಧಿಗೆ ಈಗ ನಾರಾಯಣ ಸ್ವಾಮಿ ಅವ್ರನ್ನ ಅವಿರೋಧವಾಗಿ ಸುಧಾಕರ್ ಬಣದಿಂದ ನಾವು ಆಯ್ಕೆ ಮಾಡಿದ್ದೀವಿ. ಅವರು ಮೊದಲಿಂದ ಸುಧಾಕರ್ ಜೊತೆಯಲ್ಲಿ ಇದ್ಕೊಂಡು ಸುಧಾಕರ್ಗೋಸ್ಕರ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಜೊತೆಗಿದ್ದವರು. ಅವರು ಇವಾಗ ಈ ಪಂಚಾಯತಿಗೋಸ್ಕರ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಸದಸ್ಯರ 12 ಜನ 15 ಜನ ಸದಸ್ಯರ ಬೆಂಬಲದಿಂದ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯಾವುದೇ ಒಂದು ಪಕ್ಷಭೇದ ಮರೆತು ಈ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ತಾವು ಅಧ್ಯಕ್ಷರಿಗೆ ಸೂಚನೆ ಕೊಡ್ತಾ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಡ್ತೀನಿ.